ಎಲ್ಲರಿಗೂ ನಮಸ್ಕಾರ, ಚುಕ್ಕಿ ಗಾರ್ಡನ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳಿಂದ ನಮ್ಮ ಗಾರ್ಡನ್ಗೆ ಬೇಕಾದಂತಹ ಗೊಬ್ಬರನ ಹೇಗೆ ತಯಾರಿಸಿ ಸಂಗ್ರಹ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋ ವಿಡಿಯೋದ ಮುಖಾಂತರ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಮೊದಲನೇದಾಗಿ ನಾನು ಕಿಚನ್ ವೇಸ್ಟಿಂದ ತಯಾರಿಸಿರುವ ಗೊಬ್ಬರನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸುಮಾರು ಮೂರು ತಿಂಗಳಾಗಿದೆ ಈ ಗೊಬ್ಬರ ತಯಾರಾಗಿ. ಇದನ್ನು ನಾನೀಗ ಬೇಸಿಗೆ ಕಾಲ ಆಗಿರೋದ್ರಿಂದ ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಒಂದು ಇಪ್ಪತ್ತು ಲೀಟ್ರು ಬಣ್ಣದ ಡಬ್ಬದಲ್ಲಿ ಸಂಗ್ರಹ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ನಾನು ನನ್ನ ಗಾರ್ಡನಲ್ಲಿ ಪಾಟ್ ಮಿಕ್ಸ್ ಮಾಡುವಾಗ ಮತ್ತು ಗೊಬ್ಬರ ಹಾಕುವಾಗ ಇದನ್ನು ನಾನು ಉಪಯೋಗಿಸ್ಕೋತೀನಿ. ಇದನ್ನು ನಾನು ಯಾವುದೇ ರೀತಿಯ ಜರಡಿ ಆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿಲ್ಲ. ಕಿಚನ್ ವೇಸ್ಟಿಂದ ಹೇಗೆ ತಯಾರಾಗುತ್ತೆ ಅದೇ ರೀತಿ ಅದನ್ನು ನಾನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ನೀವು ಸಹ ಇದೇ ರೀತಿ ಕಿಚನ್ ವೇಸ್ಟಿಂದ ಕಂಪೋಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೋಬಹುದು. ತುಂಬ ಚೆನ್ನಾಗಿ ಗೊಬ್ಬರ ಆಗಿದೆ. ಒಣಗಿಸಿಡೋದ್ರಿಂದ ಸ್ಮೆಲ್ ಇರೋಲ್ಲ. ಕೆಲವೊಂದು ಕಡ್ಡಿ ಇದೆ, ಅದಿದ್ದರೂ ಏನು ತೊಂದರೆ ಇಲ್ಲ. ನಾವು ಅದನ್ನು ಪಾಟ್ ಮಿಕ್ಸ್ ಮಾಡುವಾಗ ಅದನ್ನು ನಾವು ಒಣಗಿದರೆ ಅದನ್ನು ಹಂಗೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಗಟ್ಟಿ ಇದ್ದರೆ ಅದನ್ನು ತೆಗೆದು ಬೇರೆ ಮತ್ತೆ ಕೆ ಇನ್ನೊಂದು ಕಿಚನ್ ವೇಸ್ಟು ಮಾಡುವ ಕಾಂಪೋಸ್ಟ್ಗೆ ಅದನ್ನು ಮತ್ತೆ ಹಾಕೋಬೋದು. ಇದು ಒಂದು ನಾನು ತಯಾರಿ ಮಾಡಿಕೊಳ್ಳುವ ಕಿಚನ್ ವೇಸ್ಟ್ ವೆಟ್ ಗೊಬ್ಬರ. ಅದನ್ನು ನಾನು ಡ್ರೈ ಮಾಡಿ ಒಂದು ಕಡೆ ಸಂಗ್ರಹ ಮಾಡಿ ಇಟ್ಕೋತೀನಿ. ಇನ್ನು ಎರಡನೇದಾಗಿ ಇದು ಸಹ ಕಿಚನ್ ವೇಸ್ಟ್ ಗೊಬ್ಬರ, ಅಂದರೆ ಡ್ರೈ ಗೊಬ್ಬರ. ಪ್ರತಿದಿನ ಸಂಗ್ರಹವಾಗುವ ಕಿಚನ್ ವೇಸ್ಟನ್ನು ನಾನು ಬಿಸಿಲಲ್ಲಿ ಒಣಗಿಸಿ ಒಂದು ಡಬ್ಬಕ್ಕೆ ತುಂಬಿಟ್ಕೋತೀನಿ. ಇದನ್ನು ಸಹ ನಾನು ನನ್ನ ಗಾರ್ಡನಲ್ಲಿ ಪಾಟ್ ಮಿಕ್ಸ್ ಮಾಡುವಾಗ ಹಾಗೂ ಗೊಬ್ಬರ ಹಾಕುವಾಗ ಇದನ್ನು ನಾನು ಉಪಯೋಗಿಸ್ಕೋತೀನಿ. ಇದನ್ನು ಅಷ್ಟೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸೋದ್ರಿಂದ ಯಾವುದೇ ರೀತಿಯ ಸ್ಮೆಲ್ ಬರೋದಿಲ್ಲ. ನೀವು ಸಹ ಈ ಥರ ಕಿಚನ್ ವೇಸ್ಟನ್ನ ಒಣಗಿಸಿ ಡ್ರೈ ಮಾಡಿ ನೀವು ಸಂಗ್ರಹ ಮಾಡಿಟ್ಕೊಂಡು ನೀವು ನಿಮ್ಮ ಗಾರ್ಡನ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೋಬಹುದು. ಇದರಲ್ಲಿ ನೋಡಿ, ಇದು ನಾನು ಕಿಚನ್ ವೇಸ್ಟನ್ನು ಒಣಗಿಸಿ ಇಟ್ಕೊಂಡಿರೋದು. ಇದಕ್ಕೆ ನಾನು ನಮ್ಮ ಮನೆ ಮುಂದ್ಗಡೆ ಹಸು ಬಂದಾಗ ಹಾಕುವ ಸಗಣಿನೂ ಸಹ ಸಂಗ್ರಹ ಮಾಡಿ ಇದ್ರ ಅದ್ರ ಜೊತೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸಹ ನನಗೆ ಒಂದು ಇನ್ನೊಂದು ರೀತಿಯ ನನಗೆ ತುಂಬ ಉಪಯುಕ್ತವಾದ ಹಸುವಿನ ಗೊಬ್ಬರನೂ ಸಹ ನನಗೆ ಸಿಕ್ದಂಗಾಗಿದೆ. ಇದನ್ನು ಸಹ ನಾನು ಸಂಗ್ರಹ ಮಾಡಿ ಇದ್ರ ಜೊತೆಯೇ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಇಪ್ಪತ್ತು ಲೀಟ್ರು, ಇದು ಸಹ ಇಪ್ಪತ್ತು ಲೀಟ್ರು ಬಣ್ಣದ ಡಬ್ಬಿಲೇ ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸಹ ಹಸುವಿನ ಗೊಬ್ಬರ ಒಣಗಿರೋದು. ನಾವು ಹಸುವಿನ ಗೊಬ್ಬರ ಬೇಕು ಅಂದರೆ ಒಂದು ಚೀಲಕ್ಕೆ ನಾವು ಎಂಬತ್ತು ರೂಪಾಯಿ ಕೊಡಬೇಕಾಗುತ್ತೆ. ಅದು ಅಷ್ಟು ಚೆನ್ನಾಗಿರಲ್ಲ. ಇದು ನನಗೆ ಸಿಕ್ಕಿ ಚೆನ್ನಾಗಿ ಸಿಕ್ಕಿರೋ ಸಿಕ್ಕಿದೆ, ಅದನ್ನು ನಾನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮನೆಯಲ್ಲಿ ಬರುವಂತಹ ಪಾರ್ಸಲ್ ಕವರ್ಗಳು, ಅಂದರೆ ಕಾಕಿ ಕವರ್ಗಳು. ಇದನ್ನು ನಾನು ಸಣ್ಣ ಸಣ್ಣ ಪೀಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾನು ಒಂದು ಪೇಪರು ಸಹ ಹೊರಗಡೆ ಬಿಸಾಕಲ್ಲ. ಅದನ್ನು ನಾನು ಫ್ರೀ ಫ್ರೀ ಇರೋ ಟೈಮಲ್ಲಿ ನಾನು ಈ ಥರ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಯಾವ ರೀತಿ ಪೇಪರ್ನ ಕಟ್ ಮಾಡಿ ನಾನು ಇಟ್ಕೋತೀನಿ ಅನ್ನೋದನ್ನು ನಿಮಗೆ ಒಂದು ಶಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಬರುವಂತಹ ಕವರ್ಗಳನ್ನ ನಾನು ಒಂದು ಚೂರು ಬಿಸಾಕಲ್ಲ, ಇಟ್ಕೊಂಡಿರ್ತೀನಿ. ನನಗೆ ಯಾವಾಗ ಆವಾಗ ಫ್ರೀ ಆಗುತ್ತೆ ಆವಾಗ ಅದನ್ನು ನಾನು ಕಟ್ ಮಾಡಿ ಇಟ್ಕೋತೀನಿ. ಏನಿಲ್ಲ, ಬೇಗನೆ ನಾವು ಅದನ್ನು ಪೀಸ್ ಮಾಡಿ ಇಟ್ಕೋಬೋದು, ಏನಂತ ಕಷ್ಟ ಏನಾಗಲ್ಲ. ಇದನ್ನು ಸಹ ನಾನು ಪಾಟ್ ಮಿಕ್ಸ್ ಮಾಡುವಾಗ ಬಳಸ್ಕೋತೀನಿ. ಹಾಗೂ ಈ ಬೇಸಿಗೆ ಕಾಲದಲ್ಲಿ ಇದನ್ನು ನಾವು ಗಿಡಗಳಿಗೆ ಮಲ್ಚಿಂಗ್ ಥರನೂ ಸಹ ನಾವು ಈ ಕಾಕಿ ಕವರು ಮತ್ತು ರೆಟ್ಗಳನ್ನ ನಾವು ಗಿಡಗಳಿಗೆ ಮಲ್ಚಿಂಗ್ ಥರನೂ ಉಪಯೋಗಿಸ್ಕೋಬೋದು, ಹಾಗೂ ಗೊಬ್ಬರ ಥರನೂ ಸಹ ನಾವು ಉಪಯೋಗಿಸ್ಕೋಬೋದು. ಮನೆಯಲ್ಲಿ ಸುಮಾರು ನಮಗೆ ಸಿಗುವಂಥ ಪದಾರ್ಥಗಳನ್ನೇ ನಾವು ಬಳಸಿ ನಾವು ನಮ್ಮ ಗಾರ್ಡನ್ಗೆ ಬೇಕಾಗುವಂತಹ ನಾವು ಉಪಯೋಗಿಸ್ಕೋಬಹುದು ಬಳಸ್ಕೊಂಡು. ಇದು ಸಹ ಬಿಸಾಕುವಂಥ ಪೇಪರು, ಆದರೆ ಅದನ್ನೇ ನಾನು ಗಾರ್ಡನ್ಗೆ ಬಳಸ್ಕೊತಾ ಇದ್ದೀನಿ. ಇದು ನಾನು ಯಾವ ಹೇಗೆ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡಿದೆ ನೋಡಿ. ಇದು ಸಹ ಇಪ್ಪತ್ತು ಲೀಟ್ರದ್ದು ಬಣ್ಣದ ಡಬ್ಬಿ. ನಾಲ್ಕು ಥರ ನನಗೆ ಗೊಬ್ಬರ ನಾನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಇದು ಐದನೇದು, ಅಂದರೆ ತರಗೆಲೆ. ಇದು ನಮ್ಮನೆ ಮುಂದ್ಗಡೆ ಮರ ಇದೆ, ಆ ಮರದಲ್ಲಿ ಉದುರಿದಂತಹ ಎಲೆಗಳನ್ನ ನಾನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಸಹ ನಾನು ನನ್ನ ಪಾಟ್ಗೆ ಮತ್ತು ನನ್ನ ಗಾರ್ಡನ್ಗೆ ಸಹ ಉಪಯೋಗಿಸ್ಕೋತೀನಿ. ಇದನ್ನು ನಾವು ಬೇಸಿಗೆ ಕಾಲದಲ್ಲಿ ಮಲ್ಚಿಂಗ್ ಟೈಪು ಸಹ ಉಪಯೋಗಿಸ್ಕೋಬಹುದು. ಇದು ಮಲ್ಚಿಂಗು ಆಗುತ್ತೆ ಹಾಗೂ ಗೊಬ್ಬರ ಥರನೂ ಆಗುತ್ತೆ. ನೀವು ಎರಡು ರೀತಿಯೂ ಸಹ ನೀವು ಉಪಯೋಗಿಸ್ಕೋಬೋದು. ಇದು ಎಲ್ಲ ಗೊಬ್ಬರಗಳಿಗಿಂತ ಅತ್ಯಂತ ಮುಖ್ಯವಾದಂತಹ ತರಗೆಲೆ ಗೊಬ್ಬರ. ನೀವು ಈ ಥರ ಸಿಕ್ಕಿದ್ರೆ ಸಂಗ್ರಹ ಮಾಡಿ ಇಟ್ಕೊಳ್ಳಿ. ಈ ಥರ ಎಲೆಗಳು ನಮಗೆ ವರ್ಷಕ್ಕೊಂದ್ಸರಿ ಮಾತ್ರ ಸಿಗೋದು.
ಇದ್ರ ಜೊತೆಗೆ ನಾನು ಪಾಟ್ ಕೆಳಗಡೆ ಹಾಕೋಕ್ಕೆ ನಾನು ಪ್ಲ್ಯಾಸ್ಟಿಕ್ ಕವರ್ಗಳು ನಾನು ಉಪಯೋಗಿಸ್ಕೋತೀನಿ. ಅಂದರೆ ಪಾರ್ಸಲ್ ಬರುವಂತಹ ಪ್ಲಾಸ್ಟಿಕ್ ಕವರ್ಗಳನ್ನ ನಾನು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ನಾನು ಪಾಟ್ಗಳಿಗೆ ಮಣ್ಣು ಹಾಕುವಾಗ ಅದ್ರ ಕೆಳಗಡೆಗೆ ಈ ಪೀಸ್ಗಳನ್ನ ನಾನು ಕಟ್ ಮಾಡಿ ಹಾಕೋತೀನಿ. ಯಾಕೆಂದರೆ ಯಾವಾಗಲೂ ನಮಗೆ ಮಣ್ಣಿಂದು ಪಾಟ್ ಪೀಸ್ ಸಿಕ್ಕಲ್ಲ, ಅದಕ್ಕೆ ನಾನು ಈ ರೀತಿ ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವಾಗ ನಾನು ಗಿಡಗಳು ಹಾಕುವಾಗ ಪಾಟ್ಗೆ ಈ ಒಂದು ಪೀಸ್ನ ನಾನು ಕೆಳಗಡೆ ಹಾಕಿ ಅದನ್ನು ನಾನು ಮಣ್ಣನ್ನ ಫಿಲ್ ಮಾಡ್ತೀನಿ. ಇದು ಯಾವುದೇ ರೀತಿಯ ನೀರು ಜಾಸ್ತಿ ಸೋರೋಗಲ್ಲ, ಮಣ್ಣು ಹೊರಗಡೆ ಹೋಗಲ್ಲ. ನಿಮಗೆ ಒಂದು ಶ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಹೀಗೆ ನಮ್ಮ ಮ ನಮ್ಮ ಮನೆಯಲ್ಲೇ ಸಿಗುವಂತಹ ಕೆಲವು ಪದಾರ್ಥಗಳಿಂದ ನಮ್ಮ ಗಾರ್ಡನ್ಗೆ ಬೇಕಾದಂತಹ ನಮ್ಮ ಗೊ ಗೊಬ್ಬರವನ್ನು ತಯಾರಿಸಿ ಸಂಗ್ರಹ ಮಾಡಿ ಇಟ್ಕೊಂಡು ನಾವು ಪಾಟ್ ಮಿಕ್ಸ್ ಮಾಡುವಾಗ ಹಾಗೂ ಗಿಡಗಳಿಗೆ ಗೊಬ್ಬರ ಕೊಡುವಾಗ ಉಪಯೋಗಿಸ್ಕೋಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.